Eshwarappa ಅವರು ಪ್ರಧಾನಿ ಮೋದಿಯವರ ಒಂದೇ ಕರೆಗೆ ವಿಧಾನಸಭಾ ಚುನಾವಣೆಯಿಂದ ಹಿಂದೆ ಸರಿದ್ರು. ಆದರೆ ಕೆಲವರು ಪಕ್ಷವನ್ನ ಬಿಟ್ಟು ಹೋಗಿ ವಾಪಸ್ ಬಂದು ಲೋಕಸಭಾ ಚುನಾವಣೆಗೆ ಟಿಕೆಟ್ ಅನ್ನ ಗಿಟ್ಟಿಸಿದ್ರು. ಹಿಂದುತ್ವ ಬಗ್ಗೆ ಮಾತನಾಡುವ ನಾಯಕರನ್ನ ಕಡೆಗಣಿಸಲಾಗ್ತಾ ಇದೆ, ಅದನ್ನ ಸರಿಪಡಿಸಬೇಕಿರುವಂತಹ ಅಪ್ಪ ಮಕ್ಕಳು ಏನೂ ಮಾಡ್ತಾ ಇಲ್ಲ ಅಂತ ಮತ್ತೊಮ್ಮೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ಯತ್ನಾಳ್ ಅವರು ಕುಟುಕಿದ್ದಾರೆ. ಅಭ್ಯರ್ಥಿಗಳು ಬಂಡಾಯ ಪ್ರವೃತ್ತಿ ತೋರ್ತಾ ಇರುವ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಅವರು, ಎರಡೂ ಪಕ್ಷಗಳಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಇರೋದ್ರಿಂದ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಗೊಂದಲ ಉಂಟಾಗ್ತಾ ಇದೆ. ಹಲವಾರು ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದವನಿಗೆ ಟಿಕೆಟ್ ಸಿಗದೆ ಹೊಸಬನಿಗೆ ಸಿಕ್ಕರೆ ಅದು ಬಂಡಾಯ ಪ್ರವೃತ್ತಿ ತಳೆಯಲು ಕಾರಣವಾಗ್ತದೆ ಮತ್ತು ಗೋ ಬ್ಯಾಕ್ ಅಭಿಯಾನಗಳು ಶುರುವಾಗ್ತವೆ ಅಂತ ಯತ್ನಾಳ್ ಹೇಳಿದ್ರು. ಆದರೆ BJP ಕಾರ್ಯಕರ್ತರ ಅಂತಿಮ ಗುರಿ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಆ ಸ್ಥಾನವನ್ನ ಅಲಂಕರಿಸಬೇಕು, ಹಿಂದುತ್ವ ಗಟ್ಟಿಯಾಗಬೇಕು ಅನ್ನೋದಾಗಿದೆ ಅಂತ ಯತ್ನಾಳ್ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಸಾಕಷ್ಟು ಕಡೆ ಗೊಂದಲಗಳು ಸೃಷ್ಟಿಯಾಗಿವೆ. Eshwarappa ಹೇಳ್ತಾ ಇರೋದೆಲ್ಲ ಸತ್ಯ. ಅವರು ಪ್ರಧಾನಿ ಮೋದಿಯವರ ಒಂದೇ ಕರೆಗೆ ವಿಧಾನಸಭಾ ಚುನಾವಣೆಯಿಂದ ಹಿಂದೆ ಸರಿದ್ರು. ಆದರೆ ಕೆಲವರು ಪಕ್ಷ ಬಿಟ್ಟು ಹೋಗಿ ವಾಪಸ್ ಬಂದು ಲೋಕಸಭಾ ಚುನಾವಣೆಯ ಟಿಕೆಟ್ ಅನ್ನು ಗಿಟ್ಟಿಸಿದ್ದಾರೆ. ಹಿಂದುತ್ವ ಬಗ್ಗೆ ಮಾತನಾಡುವಂತಹ ನಾಯಕರನ್ನ ಕಡೆಗಣಿಸಲಾಗ್ತಾ ಇದೆ, ಅದನ್ನ ಸರಿಪಡಿಸಬೇಕಾಗಿರುವಂತಹ ಅಪ್ಪ ಮಕ್ಕಳು ಏನೂ ಮಾಡ್ತಾ ಇಲ್ಲ. ಇನ್ನು Eshwarappa ಅವರ ಮಗ ಕಾಂತೇಶ್ಗೆ ಟಿಕೆಟ್ ಸಿಗದೆ ಇರೋದು Eshwarappa ನವರ ಬಂಡಾಯಕ್ಕೆ ಕಾರಣವಾಗಿದೆ. ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇನ್ನು Eshwarappa ಅವರ ಬಂಡಾಯ ಶಮನ ಮಾಡುವಂತಹ ಪ್ರಯತ್ನ ಎಲ್ಲಾ ನಾಯಕರು ಮಾಡ್ತಾ ಇದ್ದಾರೆ. ಆದರೆ Eshwarappa ಮಾತ್ರ ಬಗ್ತಾ ಇಲ್ಲ. ಮೋದಿ ಬಂದ್ ಹೇಳಿದ್ರು ನಾನು ಕ್ಯಾರ್ ಮಾಡಲ್ಲ, ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಇದೀಗ ಯತ್ನಾಳ್ ಅವರು ಕೂಡ Eshwarappa ಹೇಳ್ತಾ ಇರೋದೆಲ್ಲ ಸತ್ಯ ಅಂತ ಹೇಳ್ತಾ ಇರೋದು ಒಂದ್ ರೀತಿಯಲ್ಲಿ ಯಡಿಯೂರಪ್ಪ ಹಾಗೆ ಅವರ ಮಗ ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಅನಿಸ್ಲಿಕ್ಕೆ ಪ್ರಾರಂಭವಾಗ್ತಾ ಇದೆ.